ಹನ್ನೊಂದು ಲಕ್ಷ ಬಿಪಿಎಲ್ ಕಾರ್ಡ್ಗಳು ರದ್ದಾಗಬೇಕಾ ಬೇಡವಾ?
ಓಟ್ ಹಾಕ್ಸ್ಕೊಳ್ಳೋರ್ಗು ಹಂಗಂತಾರೆ, ಓಟ್ ಹಾಕ್ಸಿದ್ಮೇಲೆ ರದ್ದು ಮಾಡಿದ್ರೆ ಇನ್ನೊಂದ್ಸಲ ಓಟ್ ಅವ್ರಿಗೆ ಹಾಕಕ್ಕಾಗುತ್ತಾ ನಾವು?
ಅವ್ರು ಮಾಡೋದು ಒಳ್ಳೆ ಉದ್ದೇಶನೇ. ಇವಾಗ ಸಪೋಸ್ ಇವಾಗ ನೀವೇ ಗೌರ್ಮೆಂಟ್ ಕೆಲಸದಾಗಿದ್ದೀರಾ, ನಿಮ್ಗೆ ಯಾಕೆ ಕೊಡಬೇಕು?
ಇರೋರು ಏನಿಲ್ಲ, ಆರಾಮಾಗಿರ್ತಾರೆ, ಅದು ಇದು ತಿನ್ಕೊಂಡೆ. ಇಲ್ಲ ಅಲ್ಲ, ಅವರು ಪಾಪ ಅವ್ರಿಗೆ ಕಷ್ಟ ಆಗುತ್ತೆ.
ಒಂದು ಅಂಗಡಿಲಿ ಒಂದು ಕೆ ಜಿ ಅಕ್ಕಿ ಇಟ್ಕೋತೀವಿ ನಾವು, ರೇಷನ್ ಅಂಗಡಿಲಿ ನಾವು ಇಟ್ಕೊಂಡ್ ಕೊಡ್ತೀವಿ, ತಾಳಿದ್ರೆ ತಾಳಿ ಅಂತಾರೆ.
ಗೌರ್ಮೆಂಟ್ ಅವ್ರಿಗೆ ಎಷ್ಟು ತುಂಬಿಸಿದ್ರು ತುಂಬಿಸೋದು ಸಾಲಲ್ಲ ಅಂತಾನೆ ಹೇಳ್ತಾರೆ ಮೇಡಮ್.
ಅವ್ರ ಗ್ಯಾರಂಟಿ ಯೋಜನೆ ಅಂದ್ರೆ ಫ್ರೀ ಬಸ್ ಏನು ಬಿಡ್ಬೇಕಾಗಿರಲಿಲ್ಲ ಅವ್ರಿಗೆ. ಸ್ಕೂಲು ಸ್ಕೂಲ್ ಹುಡುಗರುಗಳಿಗೆ ಕಾಲೇಜ್ಗಳವ್ರಿಗೆ ಬಿಟ್ಟಿದ್ರೆ ಸಾಕಾಗಿರೋದು.
ಮೇಡಮ್, ಗ್ಯಾರಂಟಿ ಯೋಜನೆ ಅವರಿಂದ ಏನು ಕೊಡ್ತಾ ಇಲ್ಲ, ನಮ್ಮಿಂದ ತಗೊಂಡೆ ಅವ್ರು ಕೊಡ್ತಾ ಇರೋದು. ಯಾರಪ್ಪನ ಮನೆಯಿಂದ ಏನು ಕೊಡ್ತಾ ಇಲ್ಲ, ನಮ್ಮ ಹತ್ರ ತಗೊಂತಾ ಇದ್ದಾರೆ, ಹಿಂಗೆ ಕೊಡ್ತಾ ಇದ್ದಾರೆ ಅಲ್ವಾ?
ಸಿಎಂ ಸಿದ್ದರಾಮಯ್ಯನವರು ಬಿಪಿಎಲ್ ಕಾರ್ಡ್ಗಳನ್ನ ರದ್ದು ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಅಧಿಕೃತವಾಗಿ ಹೇಳಿದ್ದಾರೆ. ಈಗ ಹನ್ನೊಂದು ಲಕ್ಷ ಬಿಪಿಎಲ್ ಕಾರ್ಡ್ಗಳು ರದ್ದಾಗಬೇಕಾ ಬೇಡವಾ? ರದ್ದಾಗುತ್ತೆ ಅನ್ನೋದಾದ್ರೆ ಅನರ್ಹ ಪಡಿತರ ಚೀಟಿಗಳು ರದ್ದಾಗ್ಲಿ, ಅರ್ಹರಿರುವಂತಹ ಪಡಿತರ ಚೀಟಿಗಳನ್ನ ರದ್ದು ಮಾಡಬಾರ್ದು ಸರ್ಕಾರ ಅಂತ ಹೇಳಿ ಸಾಕಷ್ಟು ಗೊಂದಲಗಳು ಕೂಡ ಸೃಷ್ಟಿಯಾಗ್ತಾ ಇದೆ. ಈ ಹಿಂದೆಯಿಂದಾನೂ ಸರ್ಕಾರಗಳು ಪಡಿತರ ಚೀಟಿಗಳನ್ನ ಕಮ್ಮಿ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನಗಳನ್ನ ಪಡ್ತಾನೆ ಇದ್ರು. ಏನಾದ್ರೂ ಗ್ಯಾರಂಟಿ ಯೋಜನೆಗಳ ಬೊಕ್ಕಸನ ತುಂಬಿಸೋದಕ್ಕೋಸ್ಕರ ಈ ರೀತಿಯಾದಂತಹ ಯೋಜನೆನ ತರ್ತಾ ಇದ್ದಾರಾ ಸರ್ಕಾರ ಅನ್ನೋದು ಕೂಡ ಪ್ರಶ್ನೆಗಳು ಕೇಳಿ ಬರ್ತಾ ಇದೆ. ಬನ್ನಿ, ಇದ್ರ ಬಗ್ಗೆ ನಮ್ಮ ಜನ ಏನ್ ಹೇಳ್ತಾರೆ ಅಂತ ಕೇಳ್ಕೊಂಬರೋಣ.
ಸ್ವಂತ ಮನೆ ಬಾಡಿಗೆ ಬರ್ತಾ ಇದೆ ಅಂಥ ಜನಗೆಲ್ಲ ಕಾರ್ಡ್ ಇದೆ. ಬೇರೆಯವರು ಪಾಪ ಏನಿಲ್ಲ ಅಲ್ಲ, ಅವ್ರಿಗೆ ಕಾರ್ಡ್ ಇಲ್ಲ.
ಅಲ್ಲ, ಇವಾಗ ಹನ್ನೊಂದು ಲಕ್ಷ ಬಿ ಪಿ ಎಲ್ ಕಾರ್ಡ್ನ ರದ್ದು ಮಾಡ್ತೀವಿ ಅಂತ
ಹದಿನೆಂಟಲ್ಲ, ಇವಾಗ ಫಸ್ಟ್ ಏಯ್ಟೀನ್ ತೌಸಂಡ್ ಏನೋ ರದ್ದು ಮಾಡಿದ್ದಾರೆ, ತಿರ್ಗಾ ಇವಾಗ ಮಾಡ್ತಾರಂತೆ, ಮಾಡ್ಲಿ ಬಿಡು.
ಅಲ್ಲ, ಈಗ ಅರ್ಹರು ಇರ್ತಾರಲ್ಲ ಪಾಪ, ಬಿ ಪಿ ಎಲ್ ಕಾರ್ಡ್ ಅರ್ಹರು, ಅವ್ರಿಗೂ ರದ್ದಾಗುತ್ತೆ ಅಂತ ಕೆಲವ್ರಿಗೆ.
ನೋಡೋಣ ಅವಾಗ ಏನಾಗುತ್ತೆ, ದೇವ್ರಿದಾರಲ್ಲ.
ಅಂದ್ರೆ ಇವಾಗ ಗ್ಯಾರಂಟಿ ಯೋಜನೆಗಳಿಗೋಸ್ಕರ ಇದೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದು.
ಏನು ಮಾಡ್ತೀರಪ್ಪ, ಇದ್ರೆ ತಗೊಳ್ತೀನಿ, ಇಲ್ದಿದ್ರೆ ಆಗ ಸುಮ್ಮನೆ ಆಗ್ಬಿಡ್ತೀನಿ ಅಷ್ಟೇ.
ಅಂದ್ರೆ ಎಲ್ಲದಕ್ಕೂ ಸಿದ್ಧ ಅಂತ.
ಹಂಗಲ್ಲ, ಅವರು ಇವಾಗ ಬಸ್ನಲ್ಲಿನೂ ಅಷ್ಟೇ, ಎಲ್ಲ ಹುಡುಗಿ ಎಲ್ಲ ಚೆನ್ನಾಗಿರೋರು, ವಯಸ್ಸವ್ರಿಗೆ ಏನು ಯಾರಿಗೆ ಇಲ್ಲ ಅದು ಕಾರ್ಡೆ. ಲೇಡೀಸ್ಗೆ ಇದೆ, ಜೆಂಟ್ಸ್ಗೆ ಎಲ್ಲಿ ಇದೆ, ನಡೆಯೋಕ್ಕಾಗಲ್ಲ ಅಂಥ ಜನಗೆ ಕಾರ್ಡ್ ಇಲ್ಲ. ಇವಾಗ ಲೇಡೀಸೆಲ್ಲ ಎಷ್ಟು ಚೆನ್ನಾಗಿ ಹೋಗ್ತಾರೆ ಬರ್ತಾರೆ, ಫ್ರೀ ಅಂತ ಬ ಮನೆಯಲ್ಲೇ ಇರಲ್ಲ ಎಲ್ಲ ಜನ, ಯಾವಾಗ ನೋಡಿ ಬಸ್ ಫುಲ್ಲೇ ಇರುತ್ತೆ.
ಬಿ ಪಿ ಎಲ್ ಕಾರ್ಡ್ಗಳ ಬಗ್ಗೆ ಏನ್ ಹೇಳ್ತೀರಾ ಅಂದ್ರೆ?
ಅವ್ರ ಇಷ್ಟಮ್ಮ, ನನಗೆ ಅಂದರೆ ಇದ್ದರೆ ಸ್ವಲ್ಪ ಚೆನ್ನಾಗೇ ಇರೋರಿಗೆ ಏನೂ ಇಲ್ಲ, ಇಲ್ದವ್ರಿಗೆ ಕಷ್ಟ ಆಗುತ್ತೆ.
ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡ್ತೀವಿ ಅಂತ ಅಂದ್ರೆ ಅನರ್ಹರು ಮತ್ತೆ ಟ್ಯಾಕ್ಸ್ ಪೇ ಮಾಡ್ತಾರಲ್ಲ, ತೆರಿಗೆನ ಕಟ್ಟೋರು, ಆಮೇಲೆ ಯಾರ ಆದಾಯ ಜಾಸ್ತಿ ಆಗಿದೆ ಅವ್ರಿಗೆಲ್ಲಾನು ಬಿ ಪಿ ಎಲ್ ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ. ಆದ್ರೆ ಕೆಲವರು ಅರ್ಹರಿರೋರ್ಗೂ ಕೂಡ ಈ B P L card cancel ಆಗ್ಬೋದು ಅನ್ನೋ ಭಯ ಹುಟ್ಕೊಂಡಿದೆ. ಈಗಾಗ್ಲೇ ಸಾಕಷ್ಟು ಬಿ ಪಿ ಎಲ್ ಕಾರ್ಡ್ನ ತೆಗ್ದ್ಬಿಟ್ಟಿದ್ದಾರೆ. ಏನ್ ಹೇಳ್ತೀರಾ ಇದಕ್ಕೆ?
ಹೌದು, ಬ ಇದ್ದವ್ರಿಗೂ ಒಂದೇ, ಇಲ್ದವ್ರಿಗೂ ಒಂದೇ. ನಾವು ಅವತ್ತೇ ತರ್ಬೇಕು, ಅವತ್ತೇ ತಿನ್ಬೇಕು. ನಮಗೂ ತುಂಬ ಕಷ್ಟ ಆಗ್ತೈತೆ. ಅದೇ ಮಾಡೋದು ಒಳ್ಳೇದಲ್ಲ ಅಂತ ನಾನು ಹೇಳ್ತೇನೆ.
ಅಂದ್ರೆ ಇವಾಗ ರದ್ದು ಮಾಡಿದ್ರು ಸಹ ಅದು ಎ ಪಿ ಎಲ್ ಕನ್ವರ್ಟ್ ಆಗುತ್ತೆ. ಈಗೆಲ್ಲ ಬಿ ಪಿ ಎಲ್ ಕಾರ್ಡ್ಗಳಿದೆ. ಇದು ಗೃಹಲಕ್ಷ್ಮಿ ಹಣಗಳಿಗೋಸ್ಕರ, ಅಂದ್ರೆ ಹಣಕ್ಕೋಸ್ಕರ ಅವ್ರ ಬೊಕ್ಕಸೇನ ತುಂಬಿಸ್ಕೊಳಕ್ ಏನಾದ್ರು ಈ ರೀತಿ ಪ್ಲಾನ್ ಮಾಡ್ತಾ ಇದಾರ?
ನಮ್ಮ ನಮಗೆ ಅಷ್ಟು ಗೊತ್ತಲ್ಲ, ನಮಗೆ ಏನೋ ತೊಂದರೆ ಒಳ್ಳೆಯದಕ್ಕಾಗಿತ್ತು ನಮಗೆ. ಈಗ ಕಾರ್ಡ್ ಇಲ್ಲ ಅಂದರೆ ನಮಗೂ ತುಂಬ ಕಷ್ಟ ಆಗ್ತತೆ. ಈಗ ನಾವು ಮನೆ ಕೆಲಸ ಜೀವನ ಮಾಡಬೇಕು, ಇದ್ದಂಥವ್ರೇನೋ ಹೆಂಗೆ ನಡೀತತಿ, ನಮ್ಮಂಥವ್ರೆಲ್ಲ ಏನು ಮಾಡಬೇಕು? ಕೊಟ್ಟಿರೋದು ಒಳ್ಳೆಯದು ಅಂತ ನಾವು B P L card.
ಅಂದ್ರೆ ಗ್ಯಾರಂಟಿ ಯೋಜನೆಗಳು ಕೊಡೋದಕ್ಕೆ ಇವ್ರ ಕೈಯಲ್ಲಿ ದುಡ್ಡಿರ್
ನಮ್ಗೆಲ್ಲ ಕಾಸೇ ಕೊಟ್ಟಿಲ್ಲನೆ.
ಹಾ ಇವಾಗ ಬಿ ಪಿ ಎಲ್ ಕಾರ್ಡ್ನು ರದ್ದು ಮಾಡ್ತೀವಿ ಅಂತ ಇದಾರೆ. ಅಂದ್ರೆ ಅರ್ಹರಿರೋರ್ಗುನು, ಈಗ ಏನೋ ಒಂದ್ ಸ್ವಲ್ಪ ತೆರಿಗೆ ಕಟ್ಟೋರ್ಗೆ, ಆದಾಯ ಜಾಸ್ತಿ ಇರೋರ್ಗೆ ರದ್ದು ಮಾಡೋದ್ರಲ್ಲಿ ತೊಂದ್ರೆ ಆಗೋದಿಲ್ಲ. ಈಗ ಅರ್ಹರಿರುವಂತ ಮಿಡಲ್ ಕ್ಲಾಸ್ ಅವ್ರಿಗೆ, ಬಡವ್ರಿಗೂ ಕೂಡ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗುತ್ತೆ ಅನ್ನೋ ಆತಂಕ ಸೃಷ್ಟಿಯಾಗಿದೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಎಲ್ಲ ಬಡವರೇ, ದುಡಿತೇನೆ ನಮ್ಗೆ ತಿನ್ನೋದು, ದುಡಿಯಲ್ಲಂತೆ ಹೆಂಗೆ ತಿನ್ನೋದು? ಏನು
ಇವಾಗ ಬಿ ಪಿ ಎಲ್ ಕಾರ್ಡ್ ರಿಂದ ತುಂಬಾ ಉಪಯೋಗಗಳಿದೆ, ಹಾಸ್ಪಿಟಲ್ಗಳಲ್ಲೆಲ್ಲ ಇದಾಗತ್ತೆ, ಸಬ್ಸಿಡಿಗಳು ಸಿಗತ್ತೆ. ಈ ತರ ಇದ್ದಾಗ ಬಿ ಪಿ ಎಲ್ ಕಾರ್ಡೇ ರದ್ದಾದ್ರೆ ಹೇಗೆ ಅಂತ
ಬೇಜಾರು.
ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಏನು ಹೇಳೋದು, ನಮ್ಗೆ ಅದಿದೆ ತಾನೇ ರೇಷನ್ ತಗೊಳಕ್ಕೆ. ಬಡವರೆಲ್ಲ ಹೆಂಗೆ ಬದುಕೋದು?
ರೇಷನ್ ಕಾರ್ಡ್ಗಳು
ಹ್ಞೂ, ಅಲ್ಲ, ಈ ಬಿಲ್ಡಿಂಗ್ ಇರೋರೆಲ್ಲ ತಗೋತಾವ್ರೆ. ಹಾಂ, ಕೆಲ್ಸಕ್ಕೂ ಇವಾಗ ಎಪ್ಪತ್ತ್ಮೂರು ವರ್ಷ ಅವ್ರ ಕೆಲ್ಸಕ್ಕೂ ಹೋಗಕ್ಕೆ ಆಯ್ತಾ ಇಲ್ಲ. ಕಾರ್ಡೆ ಕ್ಯಾನ್ಸಲ್ ಮಾಡೋರು. ಏನಕ್ಕೆ ಕ್ಯಾನ್ಸಲ್ ಮಾಡಿದ್ರು? ಅವೆಲ್ಲ ಐದು ವರ್ಷ ಆಗೇ ಬಿಡ್ತು.
ಅಲ್ಲ, ಇವಾಗ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವ್ರು ಬಂದಿದಾರಲ್ವಾ, ಈಗ ಹನ್ನೊಂದು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ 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 ಹೇಳ್ತಾ ಇದ್ದಾರೆ. ಹಾಂ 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 ಹ್ಞೂ
ಅಂದ್ರೆ ಇವಾಗ ಟ್ಯಾಕ್ಸ್ ಕಟ್ಟೋರಾಗಿರ್ಬೋದು ಅಥವಾ ಆದಾಯ ಜಾಸ್ತಿ ಆಗಿರೋರಾಗಿರ್ಬೋದು, ಈ ತರ ಒಂದಷ್ಟು ಈ ಬಿ ಪಿ ಎಲ್ ಕಾರ್ಡ್ಗಳು ಏನಾದ್ರು ರದ್ದಾಗ್ಬಿಟ್ರೆ ಈ ಬಡವ್ರಿಗೆ ಹೊಡೆತ ಬೀಳುತ್ತೆ.
ಹ್ಞೂ
ಅದರಲ್ಲಿ ಅರ್ಹತೆ ಇರೋಂಥವ್ರಿಗೆ ಏನಾದ್ರು ಬಿ ಪಿ ಎಲ್ ಕಾರ್ಡ್ ರದ್ದಾದ್ರೆ ಕಷ್ಟ ಜಾಸ್ತಿನೇ ಆಗತ್ತೆ.
ನಮ್ಗೆ ಯಾವುದು ಇಲ್ವೇ, ಅತ್ತಗೂ ಇಲ್ಲ ಇತ್ತಾಗೂ ಇಲ್ಲ, ತೂಗಾಡ್ತಾ ಇದೀವಲ್ಲ, ಕೆಳಕ್ಕೆ ಹೋಯ್ತಲ್ಲ ಮ್ಯಾಕ್ ಹತ್ತುತ್ತಾ ಇಲ್ಲ ಅಂತ.
ಇವಾಗ ಪಾಪ ಅರ್ಹರಿರೋರಿಗೆ ಬಿ ಪಿ ಎಲ್ ಕಾರ್ಡ್ ರದ್ದಾಗುತ್ತೆ ಅಂತಾರೆ, ಅವ್ರಿಗೇನ್ ಹೇಳ್ತೀರಾ? ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಸರ್ಕಾರಕ್ಕೆ ಏನು ಮಾಡೋದು? ಇಲ್ದೇದವ್ರು ಕೊಡ್ರಿ, ಇರೋರ್ಗೆ ಕೊಡಬೇಡ್ರಿ, ಕಿತ್ಕೊಳ್ರಿ ಇರೋರ ಹತ್ರ ಅಂತ ಹೇಳೋದು.
ಇವಾಗ ಗ್ಯಾರಂಟಿ ಯೋಜನೆಗಳಿಗೆ ಕೊಡಕ್ಕೆ
ನಮ್ದು ಯಾವುದು ಕೊಡ್ತಾ ಇಲ್ಲ ಕಣಪ್ಪ. ನಮ್ದೇನು ಎರಡು ಸಾವಿರ ರೂಪಾಯಿನೂ ಬರ್ತಾ ಇಲ್ಲ, ಯಾವುದು ಬರ್ತಾ ಇಲ್ಲ ನಮಗೆ.
ಗೌರ್ಮೆಂಟ್ ಸೌಲಭ್ಯ ಸೌಲಭ್ಯಗಳೇ ಇಲ್ಲ ನಿಮ್ಗೆ.
ಏನಿಲ್ಲ ಮಗ, ಏನು ಇಲ್ಲ. ಧೈರ್ಯವಾಗಿ ಹೇಳ್ತೀನಿ, ಬೇಕಾದ್ರೆ ಸಿದ್ದರಾಮಯ್ಯನ ಹತ್ರನೇ ಕರ್ಕೊ ಹೋಗ್ರಿ.
ಲಕ್ಷ ಪಡಿತರ ಚೀಟಿ ಅಂದ್ರೆ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗತ್ತೆ ಅಂತ ಹೇಳ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಅವ್ರು ಹೇಳಿದ್ದಾರೆ.
ಹಾ
ಅಂದ್ರೆ ಇವಾಗ ಹನ್ನೊಂದ್ ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ಎ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಆಗತ್ತೆ.
ಹಾ
ಈ ತರ ಆದಾಗ ಈ ಅರ್ಹರಿರ್ತಾರಲ್ಲ ಬಿ ಪಿ ಎಲ್ ಕಾರ್ಡು, ಇವಾಗ ಇಲ್ಲ ಕೆಲವೊಂದ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳು ಫ್ಯಾಮಿಲಿಗಳು ಈ ತೆರಿಗೆ ಕಟ್ಟದೇ ಇರುವಂತಹ ಫ್ಯಾಮಿಲಿಗಳು, ಇಂಥವ್ರಿಗೂ ಬಿ ಪಿ ಎಲ್ ಕಾರ್ಡ್ ರದ್ದಾಗುವಂತಹ ಚಾನ್ಸಸ್ ಇದೆ ಅನ್ನೋ ಭಯ ಸ್ಟಾರ್ಟ್ ಆಗಿದೆ.
ಹೌದು ಮೇಡಮ್, ಅದು ಏನ್ ಗೊತ್ತಾ, ಅದೆಲ್ಲ ಅವರು ಕ್ಲೀನಾಗಿ ಎಲ್ಲ ಚೆಕ್ ಮಾಡಿ ಯಾರು ಟ್ಯಾಕ್ಸ್ ಕಟ್ತಾರೆ ಯಾರು ಕಟ್ಟಲ್ಲ. ಮಿಡಲ್ ಕ್ಲಾಸು ನಮ್ಮಂಥ ಜನಗಳು ನಾವು ಫುಟ್ಪಾತಲ್ಲಿ ಜೀವನ ಮಾಡೋದ್ರಿಂದ, ನಾವು ಅದೇ ಅಕ್ಕಿ ನಂಬಿ ನಾವು ಜೀವನ ಮಾಡ್ತಾ ಇರೋದ್ರಿಂದ ನಮ್ದು ಏನಾರು ಎ ಪಿ ಎಲ್ ಕೊಂಡೋಯ್ತು ಅಂದ್ರೆ ನಾವು ಮುಂದಕ್ಕೆ ಜೀವನ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅವರು ಅದೆಲ್ಲ ತನಿಖೆ ಮಾಡಿ ಯಾರ್ಯಾರು ಹತ್ರ ಎರಡೆರಡು ಕಾರ್ಡ್ ಮಾಡಿಸ್ಕೊಂಡವ್ರೆ, ಯಾರ್ಯಾರು ಟ್ಯಾಕ್ಸ್ ಕಟ್ತಾರೆ, ಯಾರ್ಯಾರು ದೊಡ್ಡ ದೊಡ್ಡ ಶ್ರೀಮಂತರಿರ್ತಾರೆ. ಸುಮಾರು ಮೇಡಮ್, ನಾನು ಸೊಸೈಟಿಲಿ ನಿಂತು ನಾನು ಕಣ್ಣಿಂದ ನೋಡಿರೋದು, ಫಿಂಗರ್ ಪ್ರಿಂಟ್ ಇಡ್ತಾರೆ, ದುಡ್ಡು ಇಸ್ಕೊಂಡ್ ಮನೆಗೆ ಹೋಯ್ತಾರೆ. ಅಕ್ಕಿ ತಗೊಳ್ಳೋರ್ಗೆ ಅಕ್ಕಿನೇ ಸಿಗಲ್ಲ. ಆಮೇಲೆ ನರೇಂದ್ರ ಮೋದಿ ಅವರು ಒಂದು ಅನೌನ್ಸ್ ಮಾಡಿದ್ರು ಗೌರ್ಮೆಂಟ್ ಕಡೆಯಿಂದ, ನಮ್ಮ ದೇಶದಲ್ಲಿ ಯಾವುದೇ ಬಿ ಪಿ ಎಲ್ ಕಾರ್ಡ್ ಆಗಿದ್ರು ಎಲ್ಲಿ ಬೇಕಾದರೂ ಅಕ್ಕಿ ತಗೋಬೋದು ನೀವು ಅಂತ ಹೋಗಿ ರೇಷನ್ ಅಂಗಡಿ ಮುಂದೆ ನಿಂತ್ಕೊಂಡು ನಮ್ಮ ಕಾರ್ಡು, ನಾವು ಹಾಸನ ಡಿಸ್ಟಿಕ್ಕು ಶ್ರವಣಬೆಳಗೊಳ ಹೋಬಳಿಯವರು, ನಾವು ಇಲ್ಲಿ ಹೋಗಿ ಕಾರ್ಡ್ ಕೇಳಕ್ಕೆ ಹೋದ್ರೆ ಒಂದು ಅಂಗಡಿಲಿ ನಾವು ಇಲ್ಲಿ ಕೊಡಲ್ಲ ಅಂತಾರೆ, ಒಂದು ಅಂಗಡಿಲಿ ಒಂದು ಕೆ ಜಿ ಅಕ್ಕಿ ಇಟ್ಕೋತೀವಿ ನಾವು, ರೇಷನ್ ಅಂಗಡಿಲಿ ನಾವು ಇಟ್ಕೊಂಡು ಕೊಡ್ತೀವಿ, ತಾಳಿದ್ರೆ ತಾಳಿ ಅಂತಾರೆ. ಅದೇನೇನೋ ಒಂದೊಂದು ಪ್ಯಾಕೆಟ್ ಜೀರಿಗೆ, ಒಂದೊಂದು ಪ್ಯಾಕೆಟ್ ಸಕ್ಕರೆ ಎಲ್ಲ ಕಟ್ ಮಾಡಿರ್ತಾರೆ, ಅದನ್ನ ತಗೊಂಡ್ರೆ ನಾವು ಅಕ್ಕಿ ಕೊಡ್ತೀವಿ ಅಂತ ಹೇಳ್ತಾರೆ. B P L card B P L ಡಿಪಾರ್ಟ್ಮೆಂಟಲ್ಲಿರುವಂಥ ಇದು ಏನು ತೊಂದರೆಗಳು ಎಲ್ಲ ತುಂಬ ಐತೆ. ಇವರು ಒಂದು ಕಡೆಯಿಂದ ಎಂಕ್ವೈರಿ ಮಾಡಿ ಬಡವ್ರಿಗೆ ಸಿಗೋ ಥರ ನೋಡ್ಕೊಂಡ್ರೆ ಬಿ ಪಿ ಎಲ್ ಕಾರ್ಡು ಉತ್ತಮ ಮೇಡಮ್. ಬಿ ಪಿ ಎಲ್ ಅಕ್ಕಿ ತಿನ್ನೋರು ಇವತ್ತು ನಮ್ಮ karnataka ದಲ್ಲಿ ಇದ್ದಾರೆ, ಅದನ್ನ ಯೋಚನೆ ಮಾಡಬೇಕು. ಬಿ ಪಿ ಎಲ್ ಅಕ್ಕಿ ತಿನ್ನುವಂಥ ಜನಗಳು ಬೆಳಗ್ಗೆ ಎದ್ರೆ ಇದ್ದಾರೆ, ಎಲ್ಲ ನಲ್ವತ್ತೈವತ್ತು ರೂಪಾಯಿ ಕೊಟ್ಟು ಅಕ್ಕಿ ತಿಂದು ಮಾಡೋಕ್ಕಾಗಲ್ಲ. ನಾವು ನಾವು ಕೂಡ ಬಿ ಪಿ ಎಲ್ ಅಕ್ಕಿನೇ ನಾವು ಅನ್ನ ತಿಂತಾ ಇರೋದು, ನಮ್ಮ ಮಕ್ಳಿಗೂ ಅದೇ ತಿನ್ನಿಸ್ತಾ ಇದೀವಿ. ದಯವಿಟ್ಟು ಇದನ್ನ ಒಂದ್ಸಲ ಪರಾಮರ್ಶೆ ಮಾಡಿ ಯಾವ್ದು ಕ್ಯಾನ್ಸಲ್ ಮಾಡ್ಬೇಕು ಅದನ್ನು ಮಾಡಿ, ಬಡವ್ರಿಗೆ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಬೇಡಿ, ಇದಾಗಿರುತ್ತೆ.
ಅಲ್ಲ, ಇವರು ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರೆ ಫ್ರೀ ಬೀಸ್ ಅಂತ, ಅದ್ರದ್ದು ದುಡ್ಡು ಖಾಲಿ ಆಗಿದೆ, ಬೊಕ್ಕಸೆ ತುಂಬಿಸ್ಕೊಳ್ಳಕ್ಕೆ ಈ ರೀತಿಯಾದಂತಹ ಕೆಲಸಗಳನ್ನ ಮಾಡ್ತಾ ಇದಾರ ಅಂತ.
ಹ್ಮ್ ಮೇಡಮ್, ಗ್ಯಾರಂಟಿ ನಾವು ನಮ್ಮ ಲೆಕ್ಕಾಚಾರ ಗ್ಯಾರಂಟಿ ಅಂದ್ರೆ ಬಸ್ಸು ಫ್ರೀ. ಇವತ್ತು ಎಲ್ಲ ಸಂಪಾದನೆ ಮಾಡ್ತಾ ಇರೋರೆ ಮೇಡಮ್, ತಿಂಗಳಲ್ಲಿ ಸಂಪಾದನೆ ಮಾಡಬೇಕು ಅಂತಾನೆ ಸುಮಾರು ಜನ ನಾವು ಕೇಳಿದೀವಿ. ಲೇಡೀಸ್ ಅವರೇ ಮಾತಾಡೋರೆ, ನಮಗೆ ಬಸ್ಸು ಫ್ರೀ ಬೇಡ, ನಮಗೆ ಎರಡು ಸಾವಿರ ಬೇಡ, ನೀವು ಕೂಡ ಎರಡು ಸಾವಿರ, ನಮ್ಮ ಗಂಡಂದ್ರು ಬೇರೆ ಥರ ಖರ್ಚು ಮಾಡ್ತಾರೆ, ಬೇಡ, ನೀವು ಸರ್ಕಾರ ಮುಂದೆ ತನ್ನಿ, ದೊಡ್ಡ ದೊಡ್ಡ ಗೌರ್ಮೆಂಟ್ಗೋಸ್ಕರ ಖರ್ಚು ಮಾಡಿ, ನೀವು ಆ ಥರ ಮಾಡಲೇಬೇಕು ಅಂದರೆ ಎಲ್ರಿಗೂ ಮನೆಗೆ ತಲುಪುವಂಥ ಕೆಲಸ ಮಾಡಿ. ಇದು ಏನು ಗೊತ್ತಾ, ಒಬ್ರಿಗೆ ತಲುಪುತ್ತೆ ಒಬ್ರಿಗೆ ತಲುಪಲ್ಲ. ತುಂಬ ಜನ ಎರಡು ಸಾವಿರ ದುಡ್ಡು ಬಂದಿಲ್ಲ ಅಂತಾರೆ, ಒಬ್ರು ಜನ ಬಂದವ್ರೆ ಅಂತಾರೆ. ನಮ್ಮ ವೈಫ್ಗೆನೆ ಇಷ್ಟು ವರ್ಷಕ್ಕೆ ಏನು ಚೆಕ್ ಮಾಡಿದ್ರು ಐದು ತಿಂಗಳು ಬಂದಿರ್ಬೋದು ಅಷ್ಟೇ, ಐದು ಆರು ತಿಂಗಳು ಎರಡೆರಡು ಸಾವಿರ ಬಂದೈತೆ. ಈಗ ರೀಸೆಂಟಾಗಿ ಹೋದ ತಿಂಗಳು ಒಂದು ಎರಡು ಸಾವಿರ ಬಂದೈತೆ ಅಷ್ಟೇ. ಅಕ್ಕಿ ದುಡ್ಡಂತೂ ಬರಲೇ ಇಲ್ಲ ಒಂದು ತಿಂಗಳು ನಮಗೆ. ಯಾಕೆ ಈ ಥರ ಮಾಡಬೇಕು ನೀವು? ಬೇಡ, ಕ್ಯಾನ್ಸಲ್ ಮಾಡಿ. ನೀವು ದೇಶ ರಾಜ್ಯ ಕಟ್ಟಿ ನೀವು ಬೆಳೆಸಿ. ಸರ್ಕಾರ ನಮ್ಗೆ ಅದು ಬೇಕು ಇದು ಬೇಕು ಅಂತ ನಾವು ಕೇಳಲ್ಲ. ಯಾವ್ದಾರ ಸರ್ಕಾರ ಇರಲಿ, ಒಳ್ಳೇದಾಗಲಿ.
ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡ್ತೀವಿ ಅಂತ ಹೇಳಿ ಬಿ ಪಿ ಎಲ್ ಕಾರ್ಡ್ ರದ್ದಾಗ್ಬಿಟ್ರೆ ಎಷ್ಟೋ ಸರ್ಕಾರಿ ಸೌಲಭ್ಯಗಳು ಹೋಗ್ಬಿಡ್ತವೆ.
ಎಸ್.
ಈಗ ಅದರಲ್ಲಿ ಅರ್ಹರಿರುವಂತಹ B P L card holders ತುಂಬಾ ಜನ ಅರ್ಹತೆಯನ್ನ ಇಟ್ಕೊಂಡಿರೋರು ಇದ್ದಾರೆ. ಈ ತೆರಿಗೆ ಕಟ್ಟೋರ್ದು ಕ್ಯಾನ್ಸಲ್ ಮಾಡ್ಲಿ ಬೇಜಾರಿಲ್ಲ, ಈಗ ಅರ್ಹರಿರೋರ್ದು ಕ್ಯಾನ್ಸಲ್ ಆಗುತ್ತೇನೋ ಅನ್ನೋ ಭಯ ಹುಟ್ಕೊಂಡಿದೆ
ಇಲ್ಲ, ಸಿದ್ದರಾಮಯ್ಯನವ್ರು ಹೇಳಿರೋದು ಏನಂದರೆ, ನಾನು ನ್ಯೂಸ್ ಕೇಳಿದ್ದೀನಿ, ಅರ್ಹತೆ ಇಲ್ಲದೆ ಇರೋ, I mean ಅರ್ಹತೆ ಇರೋರಿಗೆ ಕೊಟ್ಟೇ ಕೊಡ್ತೀವಿ, ಅರ್ಹತೆ ಮೀರಿ ಎಂಪ್ಲಾಯೀಸು ಟ್ಯಾಕ್ಸ್ ಕಟ್ಟೋರು ಕೆಲಸದಾಗಿರೋರಿಗೆ ತೆಗಿತಾ ಇದ್ದೀವಿ ಅಂತ ಹೇಳಿದ್ದಾರೆ. ಸೊ ಆ ಥರ ಏನಾದರೂ ಸಪೋಸ್ ನಾನೇ ಎಕ್ಸಾಂಪಲ್ ಅಂದ್ಕೊಳ್ಳಿ, ನನಗೆ ಬಿ ಪಿ ಎಲ್ ಕಾರ್ಡ್ ಇದೆ, ಅನ್ಯಾಯ ಆಗಿದ್ದರೆ ಇವಾಗ ಅಪ್ರೋಚ್ ಮಾಡಿದ್ರೆ ಸರಿ ಮಾಡಿ ಕೊಡ್ತಾರೆ. ಸೊ ನಾನು ಕೆಲಸದಾಗಿದ್ದಾಗ ನನಗೆ ಯಾಕೆ ಬೇಕಿತ್ತು, ಅದನ್ನು ಅವರು ಕನ್ಸಲ್ಟೇಟ್ ಮಾಡಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ.
ಸರ್. ಅಲ್ಲ, ಈಗ ಸಾಕಷ್ಟು ಜನದ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿ ಇದಾವೆ.
ಹ್ಞೂ
ಅಂದ್ರೆ ಅರ್ಹತೆ ಇದ್ರೂ ಸಹ ಎಷ್ಟೋ ಜನ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದಾವೆ.
ರದ್ದಾಗಿದ್ರೆ ಅದ್ರ ತಿರ್ಗಾ ಹೋಗಿ ನಮಗೆ ಈ ಥರ ಅಂದ್ಬಿಟ್ಟು ಅವರ ಡಾಕ್ಯುಮೆಂಟ್ಸ್ ತೋರಿಸಿದ್ರೆ ರೀಕ್ಲಾಸಿಫಿಕೇಶನ್ ಮಾಡಿಕೊಡ್ತಾರೆ ಅಂತ ನನ್ನ ಅಭಿಪ್ರಾಯ.
ಆದ್ರೂ ಸಾಕಷ್ಟು ಪ್ರಯತ್ನ ಪಟ್ಟರು ಸಹ ಆಗಿಲ್ಲ. ಈಗ ಮತ್ತೆ ಅದೇ ಕೆಲಸ ಮಾಡಕ್ ಹೊರಟಿದ್ದಾರೆ ಸರ್ಕಾರ ಅಂತ.
ಆಗಿಲ್ಲ ಅಂದರೆ ಅಂದರೆ ಆ ಆಫೀಸಿನ ವೈಫಲ್ಯ ಅದು. ಯಾರು ಮಾಡ್ತಾರೆ, ಇವಾಗ ನಾನೇ ಕ್ಲರ್ಕ್ ಅಂದ್ಕೊಳ್ಳಿ, ಕ್ಲರ್ಕ್ ನಾನು ಕರೆಕ್ಟಾಗಿ ನನ್ನ ಕೆಲಸ ಮಾಡಿಲ್ಲ ಅಂತ ಅದು ವೈಫಲ್ಯ. ಸೊ ಗೌರ್ಮೆಂಟ್ ಹೇಳಿದರೆ ಅವರು ಡೈರೆಕ್ಷನ್ ಕೊಟ್ಟು ಈ ಥರ ಇರೋರಿಗೆ ಇದನ್ನು ಮಾಡಿಯಪ್ಪ ಅಂತ ಹೇಳ್ಕೊಡ್ತಾರೆ.
ಅಲ್ಲ, ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಖರ್ಚು ಮಾಡಿ ಈ ರೀತಿಯಾದಂತಹ ನಿರ್ಧಾರ ಸರ್ಕಾರ ತಗೋತಾ ಇದೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ.
ಹ್ಞೂ
ಇದಕ್ಕೇನ್ ಹೇಳ್ತೀರಾ?
ಮೇಡಮ್, ಸಿದ್ದರಾಮಯ್ಯನವರು ತುಂಬ ಹಿಂದೆನೇ ಹೇಳಿದ್ದಾರೆ. ಈಗ ಒಬ್ಬ ಈಗ ನೋಡಿ, ಒಬ್ಬ ದುಡ್ಡು ಇರೋವನಿಗೆ ದುಡ್ಡು ಸಿಕ್ಕಿದ್ರೆ ಏನು ಮಾಡ್ತಾನೆ, ಮನೇಲಿ ತೊಗೊಂಡೋಗಿ ಸ್ಟೋರ್ ಮಾಡ್ತಾನೆ. ಇವಾಗ ನಮ್ಮಂಥ ಎಂಪ್ಲಾಯೀಸ್ಗೆ ನಾವು ನೋಡಿ, ನಾವು ನಾನು ರಿಟೈರ್ಡ್ ಎಂಪ್ಲಾಯಿ, ನಾನೆಲ್ಲ ಕೆಲ್ಸಕ್ಕೆ ಬಂದಿದ್ದೀನಿ. ಆ ಎರಡು ಸಾವಿರ ಮೂರು ಸಾವಿರ ನಮ್ಮ ಮನೆಗೆ ಬಂದರೆ ಅದು ಮಾರ್ಕೆಟ್ಗೆ ಹೋಗುತ್ತೆ. ಮಾರ್ಕೆಟ್ಗೆ ಹೋದಾಗ ಅಲ್ಲಿ ದುಡ್ಡು ಏನೋ ಒಂದು ಎಕ್ಸಾಂಪಲ್ ಕಾಫಿನ ತೊಗೋತೀವಿ, ಬ್ರೂ ತೊಗೊಳ್ತೀವಿ ಮಕ್ಕಳಿಗೆ. ಅಲ್ಲಿ ಅದನ್ನು ಪರ್ಚೇಸ್ ಮಾಡಿದಾಗ ಆ ಕಂಪ್ನಿಯವ್ರಿಗೆ ರೊಟೇಷನ್ ಆಗುತ್ತೆ. ಈ ದುಡ್ಡು ಮಾರ್ಕೆಟ್ನಲ್ಲೇ ರೊಟೇಷನ್ ಆಗುತ್ತೆ, ಈ ದುಡ್ಡು ಎಲ್ಲೂ ಹೋಗಲ್ಲ. ಅದೇ ಸಾಹುಕಾರರು ಕೊಟ್ಟರೆ ಅದು ಮನೇಲಿ ಹೋಗಿ ಖಜಾನೆಗೆ ಸೇರ್ಕೊಳ್ಳುತ್ತೆ. ಇದು ಸಿದ್ದರಾಮಯ್ಯನವರ ಐಡಿಯಾ.
ಹಾಗಾಗಿ ಸಿದ್ದರಾಮಯ್ಯನವರು ದುಡ್ಡೆಲ್ಲ ಖಾಲಿ ಮಾಡ್ಕೊಂಡೇನು ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಇಲ್ಲ, ಹೌದು ಮೇಡಮ್, ಅವ್ರು ಮಾಡೋದು ಒಳ್ಳೆ ಉದ್ದೇಶನೇ. ಇವಾಗ ಸಪೋಸ್ ಇವಾಗ ನೀವೇ ಗೌರ್ಮೆಂಟ್ ಕೆಲಸದಾಗಿದ್ದೀರಾ, ನಿಮ್ಗೆ ಯಾಕೆ ಕೊಡಬೇಕು ಸೌಲಭ್ಯ, ಯಾಕೆ ಕೊಡ್ಬೇಕು ಹೇಳಿ ಅಲ್ವಾ? This is correct, ಅವ್ರು ಮಾಡ್ತಿರೋದು ಕರೆಕ್ಟ್. ಬಟ್ ನಾನು ಹೇಳೋದು ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಗೆ ಅನ್ಯಾಯ ಆಗಿದ್ದರೆ ಅದನ್ನು ಸರಿಪಡಿಸೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ನಿಮ್ ಹೆಸರು?
ನನ್ನ ಹೆಚ್ ಆರ್ ಕೃಷ್ಣಪ್ಪ ಅಂದ್ಬಿಟ್ಟು.
ಸಿ ಎಂ ಸಿದ್ದರಾಮಯ್ಯನವರು ಬಿ ಪಿ ಎಲ್ ಕಾರ್ಡ್ಗಳನ್ನೆಲ್ಲ ನಾವು ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ
ಹನ್ನೊಂದು lakh B P L card.
ಹ್ಞೂ
B P L card ಇದ್ದವ್ರಿಗೆ ಸರ್ಕಾರಿ ಸೌಲಭ್ಯಗಳು ಸಿಗುತ್ತೆ.
ಹೌದು
ಈಗ ಗ್ಯಾರಂಟಿ ಯೋಜನೆಗಳು ಸಿಗ್ಬೇಕಂದ್ರೂ ಬಿ ಪಿ ಎಲ್ ಕಾರ್ಡ್ ಇರಬೇಕು.
ಹೌದು.
ಈಗ ಅದು ರದ್ದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಏನ್ ಹೇಳ್ತೀರಾ? ಏನ್ ಹೇಳೋದು?
ರದ್ದು ಮಾ ಓಟ್ ಹಾಕ್ಸ್ಕೊಳ್ಳೋವರೆಗೂ ಹಂಗಂತಾರೆ. ಓಟ್ ಹಾಕ್ಸಿದ್ಮೇಲೆ ರದ್ದು ಮಾಡಿದ್ರೆ ಇನ್ನೊಂದ್ಸಲ ಓಟ್ ಅವ್ರಿಗೆ ಹಾಕಕ್ಕಾಗತ್ತಾ? ನಾವು ಬೇಕಲ್ವಾ?
ಅಲ್ಲ,
ಇವಾಗ ಒಬ್ಬೊಬ್ರು ಇರ್ತೀವಿ ನಾವು, ನಾವೆಲ್ಲರೂ ಹೋಗ್ಬೇಕು ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅವಾಗ? ಈಗ ಮಕ್ಕಳೆಲ್ಲ ಮದುವೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ, ನಾವು ಒಬ್ಬೊಬ್ರು ಇದೀವಪ್ಪ.
ಈಗ ಬಿ ಪಿ ಎಲ್ ಕಾರ್ಡ್
ಅಲ್ಲಿ ಬಿ ಪಿ ಎಲ್ ಕಾರ್ಡ್ ಇದ್ರೆ ತೋರಿಸ್ಕೋಬೋದು, ಮಾಡ್ಬೋದು, ಒಟ್ಬೋದು, ಎಲ್ಲ ಮಾಡ್ಬೋದು. ಓಟ್ ಹಾಕ್ಸ್ಕೊಳ್ಳೋರು ಒಂಥರ ಹೇಳ್ತಾರೆ, ಓಟ್ ಹಾಕ್ಸಿದ್ಮೇಲೆ ಒಂಥರ ಇರ್ತಾರೆ.
ಇವಾಗ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಬಿಟ್ಟು ಅಂದ್ರೆ ರಾಜ್ಯ ಸರ್ಕಾರ ದುಡ್ಡು ಇಲ್ದೆ ಖಾಲಿ ಮಾಡ್ಕೊಂಡಿದೆ, ಬೊಕ್ಕಸೆ ಖಾಲಿ ಆಗ್ಬಿಟ್ಟಿದೆ. ಹಾಗಾಗಿ ಈ ತರದ ಪ್ಲಾನ್ ಗಳನ್ನ ಮಾಡ್ತಾ ಇದಾರೆ ಅಂತ ಕೂಡ ಕೇಳಿ ಬರ್ತಾ ಇದೆ.
ಅವ್ರ ಗ್ಯಾರಂಟಿ ಯೋಜನೆ ಅಂದರೆ ಫ್ರೀ ಬಸ್ ಏನು ಬಿಡಬೇಕಾಗಿರಲಿಲ್ಲ ಅವ್ರಿಗೆ.
ಇದಕ್ಕೇನೆ
ಸ್ಕೂಲು ಸ್ಕೂಲ್ ಹುಡುಗರುಗಳಿಗೆ ಕಾಲೇಜುಗಳವ್ರಿಗೆ ಬಿಟ್ಟಿದ್ರೆ ಸಾಕಾಗಿರೋದು. ಈಗ ಎಲ್ಲರೂ ದುಡ್ಡು ಕೊಟ್ಟೆ ಹೋಗ್ತಾರೆ, ಕೆಲವ್ರು ದುಡ್ಡು ಕೊಟ್ಟು ಹೋಗಲ್ಲ ಅನ್ನೋದಿರುತ್ತೆ. ಮೇನ್ ಅವ್ರು ಮಾಡಬೇಕಾಗಿತ್ತು ಕಾಲೇಜ್ ಹುಡುಗರುಗಳು ಫ್ರೀ ಮಾಡಬೇಕಾಗಿತ್ತು, ಗೌರ್ಮೆಂಟ್ ಆಸ್ಪತ್ರೆ ಒಳಗೆ ಒಳ್ಳೊಳ್ಳೆ ಮೆಡಿಸಿನ್ ಕೊಡಬೇಕಾಗಿತ್ತು, ಈ ಥರ ಮಾಡಬೇಕಾಗಿತ್ತು ಅಷ್ಟೆ.
ಈಗ ಎರಡ್ ಸಾವಿರ ಬರ್ಬೇಕಂದ್ರು ಬಿ ಪಿ ಎಲ್ ಕಾರ್ಡ್ ಇರ್ಬೇಕು.
ಎರಡು ಸಾವಿರ ಬರೋ ಬದಲು ಓಲ್ಡ್ ಮುತ್ಕಿದಿರು ಅವರು ಇವರು ಇರ್ತಾರಲ್ಲ, ಅವ್ರಿಗೆ ಪಿಂಚನ್ ಜಾಸ್ತಿ ಮಾಡಿಕೊಟ್ರೆ ಸಾಕು, ದುಡ್ಕೊಂಡು ತಿಂತಾರೆ. ಕೆಲವ್ರು ಎರಡು ಸಾವಿರ ಬರುತ್ತೆ ಮನೇಲೇ ಕುತ್ಕೊಂಡಿರ್ತಾರೆ.
ಅವ್ರ ಗಂಡಂದ್ರೆ ಬಿಡಲ್ಲ, ಕಿತ್ಕೊಂಡು ತಿಂತಾರೆ, ಏನು ಮಾಡೋಕ್ಕಾಗತ್ತೆ ಅದನ್ನೆಲ್ಲ.
ಈಗ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡೋದು ಒಳ್ಳೇದಾ ಏನು ಅಂತ?
ಇಲ್ಲ ಇಲ್ಲ, ಒಳ್ಳೇದಲ್ಲ ಅದು. ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಬಾರ್ದು.
ಅಂದ್ರೆ ಅರ್ಹತೆ ಇರೋರ್ಗೆ ಬಿ ಪಿ ಎಲ್ ಕಾರ್ಡ್.
ಈಗ ಕೊಡಬೇಕು, ಅರ್ಹತೆ ಇರೋರು ಕೊಡಬೇಕು, ಅರ್ಹತೆ ಇಲ್ದಿರೋರು ರದ್ದು ಮಾಡಲಿ. ಟ್ಯಾಕ್ಸಿ ಗೀಕ್ಸಿ ಕಟ್ಟೋರಿಗೆ, ಅರ್ಹತೆ ಇರೋರಿಗೆ ಬಿ ಪಿ ಎಲ್ ಕಾರ್ಡ್ ಇರಬೇಕು.
ಮೇಡಮ್, ರದ್ದು ಮಾಡಬೇಕಾ ಮಾಡಬಾರ್ದಾ ಅನ್ನೋದು ಅವರಲ್ಲೇ ಇದೆ. ಯಾಕಂದರೆ ಫಸ್ಟು ಕೊಡ್ತೀನಿ ಅಂತ ಮಾಡಿಬಿಟ್ಟು ಇವಾಗ ಕೊಡದೇ ಇರೋದು ನಿಲ್ಸೋದಕ್ಕೆ ಈ ಕಾರಣನಾ, ಇಲ್ಲ ಪರ್ಸ್ನಲಿ ಏನಾದ್ರು ಒಳಗಡೆ ಏನಾದ್ರು ಅಫೆನ್ಸ್ ಇದೆಯಾ ಗೊತ್ತಿಲ್ಲ. ಯಾಕಂದರೆ ನಾವೊಂದು ಏನೊಂದು ಊಹಿಸ್ಕೊಳಕ್ ಆಗೋದಿಲ್ಲ. ಯಾಕಂದ್ರೆ ನಾವು ಅದ್ರಲ್ಲಿ ಇದ್ದಿದ್ರೆ ನಮಗೂ ಅದೇ ಪ್ರಾಬ್ಲಮ್ ಬಂದಿರೋದೇನೋ ಸಿಚುವೇಶನು, ನಾವು ಅಲ್ಲಿ ಇಲ್ವಲ್ಲ, ನಾವು ಹೆಂಗೆ ಹೇಳೋಕ್ಕಾಗುತ್ತೆ?
ಇವಾಗ ಬಿ ಪಿ ಎಲ್ ಕಾರ್ಡ್ ಇಂದ ಸಾಕಷ್ಟು ಸರ್ಕಾರಿ ಯೋಜನೆಗಳಿಗೂ ಹೆಲ್ಪ್ ಆಗತ್ತೆ.
ಮೇಡಮ್, ಒಂದು ಮಾತು ಹೇಳ್ತೀನಿ ಕೇಳಿ, ಇಲ್ಲಿ ಸಿಟಿಲೇ ಆಗಲಿ ಅಂಡರ್ ಹಳ್ಳಿಲೇ ಆಗಲಿ ಏನೊಂದೂ ಯಾವುದಕ್ಕೂ ಸರಿ ಇಲ್ಲ. ಎಲ್ಲ ಮಿಕ್ಸಪ್ಪೆ, ಎಲ್ಲ ಕಳ್ರೆ, ಏನೂ ಮಾಡೋದಕ್ಕೆ ಆಗೋದೇ ಇಲ್ಲ. ಯಾಕಂದರೆ ಎಲ್ಲರೂ ಒಬ್ಬೊಬ್ರು ತಿನ್ನಲೇಬೇಕು, ಅವ್ರ ಹೊಟ್ಟೆ ತುಂಬಿಸ್ಕೊಳ್ಳೇಬೇಕು. ಈಗ ನಮ್ಮ ಹೊಟ್ಟೆ ತುಂಬೋದಕ್ಕೆ ನಾವು ಕಷ್ಟಪಡ್ತಾ ಇದೀವಿ, ಅದೇ ಥರ ಹಳ್ಳಿ ಜನನೂ ಕಷ್ಟಪಡ್ತಾ ಇದ್ದಾರೆ. ಬಟ್ ಇವ್ರು ಸವಲತ್ತುಗಳು ಕೊಡ್ತಾನೆ ಅವ್ರು ತಾನೇ, ಹಳ್ಳಿ ಜನಕ್ಕೆ ನಿಲ್ಲಿಸಿ ನೋಡೋಣ.
ಅಲ್ಲ ಈಗ
ಅದರ್ವೈಸ್ ನಿಲ್ಲಿಸ್ಬೇಕಲ್ವಾ, ನಿಲ್ಲಿಸಿ ಆಗೋದಿಲ್ಲ. ಯಾಕಂದರೆ ಒಬ್ರಿಗೊಬ್ರು ಪ್ಲಸ್ಸು, ಒಬ್ರಿಗೊಬ್ರು ಮೈನಸ್.
ಅಲ್ಲ ಈಗ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಬಿಟ್ಟು ಈಗ ಖಾಲಿ ಮಾಡ್ಕೊಂಡಿದೆ ರಾಜ್ಯ ಸರ್ಕಾರ ದುಡ್ಡನ್ನ.
ಮೇಡಮ್, ಗ್ಯಾರಂಟಿ ಯೋಜನೆ ಅವರಿಂದ ಏನು ಕೊಡ್ತಾ ಇಲ್ಲ, ನಮ್ಮಿಂದ ತಗೊಂಡೆ ಅವ್ರು ಕೊಡ್ತಾ ಇರೋದು. ಅವ್ರ ಅಪ್ಪನ ಮನೆಯಿಂದ, ಯಾರಪ್ಪನ ಮನೆಯಿಂದ ಏನು ಕೊಡ್ತಾ ಇಲ್ಲ, ನಮ್ಮ ಹತ್ರ ತಗೊಳ್ತಾ ಇದ್ದಾರೆ, ಹಿಂಗೆ ಕೊಡ್ತಾ ಇದ್ದಾರೆ ಅಲ್ವಾ. ಈಗ ಅವ್ರ ಜೋಬಿಂದ ಏನು ನಮ್ಗೇನು ಸಾವಿರ ರೂಪಾಯಿ ಕೊಡೋದಿಲ್ಲ. ಈಗ ನಾನು ಏನೋ ಹೋಗಿ ಅವ್ರಿಗೆ ಸಾವಿರ ರೂಪಾಯಿ ಕೊಡೋದಿಲ್ಲ. ನನಗೆ ಬೇಕು, ನಾನು ತಗೋತಾ ಇದೀನಿ. ಅವ್ರಿಗೆ ಬೇಕು, ಅವ್ರು ಕೊಡ್ತಾ ಇದ್ದಾರೆ. ಬಟ್ ಅವ್ರಿಗೆ ಬೇರೆ ಕಡೆಯಿಂದ ತಗೊಂತಾನೆ ಇದ್ದಾರಲ್ಲ, ತಗೊಳ್ದೇನಿಲ್ವಲ್ಲ.
ಈಗ ಅರ್ಹರಿರುವಂತಹ ಬಿ ಪಿ ಎಲ್ ಕಾರ್ಡ್ಸ್ ಕೂಡ ರದ್ದಾಗತ್ತೆ ಅಂತ ಭಯ ಬಂದಿದೆ ಈಗ ಜನಗಳಿಗೆ.
ನೋಡಿ ಮೇಡಮ್, ಯಾರು ನಾರ್ಮಲ್ ಆಗಿದಾರೋ ಅವ್ರದ್ದು ಇರುತ್ತೆ, ಯಾರ್ದು ಅನ್ನಾರ್ಮಲ್ ಇರುತ್ತೋ ಕ್ಯಾನ್ಸಲ್ ಆಗೇ ಆಗುತ್ತೆ. ಅದರ್ವೈಸ್ ಏನೂ ಮಾಡೋಕ್ಕಾಗೋದಿಲ್ಲ. ಇವಾಗ ನಮ್ಮದು ಕ್ಯಾನ್ಸಲ್ ಆಗಿದೆ, ಏನು ಮಾಡೋಕ್ಕಾಗತ್ತೆ? ಫೈಟ್ ಮಾಡೋಕ್ಕಾಗತ್ತೆ ಹೋಗಿ?
ಯಾಕೆ ಯಾಕೆ ಮಾಡಬಾರ್ದು?
ಏನಕ್ಕೆ ಮಾಡ್ಬೇಕು ಮೇಡಮ್? ನಮ್ಮ ಕೈ ನಮ್ಮ ಹಣೆ ಬರದಲ್ಲಿ ಏನಿದೆ ಅದು ಸಿಗುತ್ತೆ, ನಮ್ಮ ಹಣೆ ಬರದಲ್ಲಿ ಇಲ್ಲ ಅದು ಸಿಗೋದಿಲ್ಲ.
ನಿಮ್ಮ ನಿಮ್ಮ ಹೆಸರು ಹೇಳಿ ಸರ್.
ಎಲ್ಲಾನು ಅಷ್ಟೇ. ಕೆ ಜಗದೀಶ್.
ಹ್ಞೂ ಬೇಡ ಅಂತೀವಿ, ಯಾಕೆ ಮಾಡಬೇಕು ಅಂತೀವಿ.
ರದ್ದು ಮಾಡ್ಬೇಕಾ ಬೇಡವಾ? ಈಗ ಅವ್ರು ಹೇಳಿದ್ದಾರೆ, ಇವಾಗ ಏನು ಅನರ್ಹ ಪಡಿತರ ಚೀಟಿಗಳಿದಾವೆ ಬಿ ಪಿ ಎಲ್ ಕಾರ್ಡ್ಸ್ಗಳಿದೆ, ಅದನ್ನ ನಾವು ಎ ಪಿ ಎಲ್ ಕಾರ್ಡಿಗೆ ಕನ್ವರ್ಟ್ ಮಾಡ್ತೀವಿ, ಅರ್ಹರಿರೋರ್ದು ಇರುತ್ತೆ ಅಂತ.
ಹ್ಞೂ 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 ಹ್ಞೂ
ಆದ್ರೆ ಎಷ್ಟೋ ಅರ್ಹತೆ ಇರುವಂತಹ ಬಿ ಪಿ ಎಲ್ ಕಾರ್ಡ್ಗಳು ಕೂಡ ರದ್ದಾಗಿದೆ.
ಹ್ಞೂ ಅದು ರದ್ದು ಮಾಡಬಾರ್ದು ಅಂತಲೇ ಕೇಳ್ಕೊಳ್ತೀವಿ ಮೇಡಮ್. ಏನಕ್ಕೋಸ್ಕರ ರದ್ದು ಮಾಡ್ತಾರೆ? ಅದರಿಂದ ನಮ್ಗೆ ಯೂಸ್ ಇದೆ ಅಲ್ವಾ? ನಮಗೆ ಬಡವ್ರಿಗೋಸ್ಕರ ಮಾಡಿರೋದಲ್ವಾ ಅದು. ಅದು ರದ್ದು ಮಾಡಿದ್ರೆ ನಾವು ಹೆಂಗೆ ಜೀವನ ಮಾಡೋದು?
ಅಂದ್ರೆ ಒಂದೊಂದ್ ಮನೇಲಿ ಎರಡೆರಡು ಮೂರ್ ಮೂರು ಬಿ ಪಿ ಎಲ್ ಕಾರ್ಡ್ಗಳಿದಾವೆ ಅಂತ.
ಅದು ಹೆಂಗೆ ಕೊಡ್ತಾರೆ ಮೇಡಮ್? ಒಂದೊಂದು ಮನೇಲಿ ಅದು ಹೆಂಗೆ ಕೊಡ್ತಾರೆ? ಎರಡು ಮೂರು ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅದು. ಅದು ಕಂಡುಹಿಡಿಬೇಕಷ್ಟೇ, ಅದು ಹತ್ರ ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಒಂದು ಮನೇಲಿ ಇಷ್ಟು ಜನ, ಒಬ್ಬ ಒಂದು ಕಾರ್ಡಲ್ಲಿ ಒಬ್ಬರೇ ಹೆಡ್ ಅಂತ ಇದ್ಬಿಟ್ಟು ನಾಲ್ಕು ಜನ ನಾಲ್ಕು ಜನ ಹೆಸರು ಬರ್ದಿರ್ತಾರೆ ಅಷ್ಟೇ.
ಇವಾಗ ಗ್ಯಾರಂಟಿ ಯೋಜನೆಗಳ ದುಡ್ಡು ಖಾಲಿ ಆಗಿದೆ, ಅದ್ರ ಬೊಕ್ಕಸನ ತುಂಬಿಸ್ಬೇಕು ಅಂತ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಕೂಡ ಕೇಳಿ ಬರ್ತಾ ಇದೆ. ಇದಕ್ಕೇನ್ ಹೇಳ್ತೀರಾ?
ಗೋರ್ಮೆಂಟ್ ಅವ್ರಿಗೆ ಎಷ್ಟು ತುಂಬಿಸಿದ್ರು ತುಂಬಿಸೋದು ಸಾಲಲ್ಲ ಅಂತಾನೆ ಹೇಳ್ತಾರೆ ಮೇಡಮ್. ಎಷ್ಟಾದರೂ ತುಂಬಿಸ್ಲೇ ಸಾಲಿಲ್ಲ ಅಂತಾನೆ ಹೇಳ್ತಾರೆ. ಅದು ನಾವು ಏನು ಮಾಡೋಕ್ಕಾಗುತ್ತೆ ಅದಕ್ಕೆ? ನಮ್ಮ ಹತ್ರ ಇರೋದು ದೋಚ್ಬಿಟ್ಟೆ ತಾನೇ ಅಲ್ಲಿ ತುಂಬಿಸ್ತಾರೆ, ಇನ್ನೇನು ಇಲ್ವಲ್ಲ ಅಲ್ಲಿ ಅಷ್ಟೇ. ಇವಾಗ ನಮಗೆ ಎರಡು ಸಾವಿರ ರೂಪಾಯಿ ಕೊಡ್ತಿರೋದು ಅಷ್ಟೇ. ಎಲ್ಲ ಧಾನ್ಯ ದಿನಸುಗಳೆಲ್ಲ ಜಾಸ್ತಿ ಮಾಡಿದ್ದಾರೆ, ಅದರಿಂದನೇ ನಮಗೆ ಕೊಡ್ತಾ ಇರೋದು. ನಮ್ಗೇನೇನು ಫ್ರೀಯಾಗಿ ಏನು ಕೊಡ್ತಾ ಇಲ್ಲ ಅವರು. ಆದ್ರೂ ಅವ್ರು ತುಂಬಿಸೋದಕ್ಕೋಸ್ಕರ ನಮ್ಮ ಮೇಲೆ ಇದು ಮಾಡ್ತಾ ಇದ್ದಾರೆ ಅಷ್ಟೇ, ಇನ್ನೇನಿಲ್ಲ.
ನೋಡಿದ್ರಲ್ಲ ಜನ ಯಾವ ರೀತಿ ಅವರ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿ. ಸರ್ಕಾರ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡಬಾರ್ದು, ಮಾಡಿದ್ರು ಸಹ ಅವರು ಸರಿಯಾದಂತಹ ತನಿಖೆ ಮಾಡಿ ಸರ್ವೆ ಮಾಡಿ ಯಾರು ಅನರ್ಹರಿದ್ದಾರೆ ಅಂತವರ ಪಡಿತರ ಚೀಟಿಗಳನ್ನ ಅವರು ತೆಗಿಬೇಕು, ಅವರಿಗೆ ರದ್ದು ಮಾಡಬೇಕು ಅಂತ ಹೇಳಿ ನಮ್ಮ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. ಕ್ಯಾಮ್ರಾಮನ್ ಪಂಪಪತಿ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.